10ನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ 4 ಗುರಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಎಂ ಗೋಪಾಲಕೃಷ್ಣ ಅಡಿಗ. ಇವರು 1918ರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೋಗೆರೆ ಎಂಬಲ್ಲಿ ಜನಿಸಿದರು. ಭಾವತರಂಗ, ಚಂಡೆ ಮುದ್ದಾಳೆ, ಭೂಮಿಗೀತ, ನಡೆದು ಬಂದ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಅನಾಥೆ, ಆಕಾಶದೀಪ ಕಾದಂಬರಿಗಳನ್ನು ಅಡಿಗಾರು ರಚಿಸಿದ್ದಾರೆ. ಇವರ ಸಮಗ್ರ ಗದ್ಯವು ಕನ್ನಡ ಗದ್ಯ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯಾಗಿದೆ. ಅಡಿಗಾರರಿಗೆ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇರಳದ ಕುಮಾರನ್ ಆಸನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸಮನ್ಸ್ ಪ್ರಶಸ್ತಿಗಳು ದೊರೆತಿವೆ. ಪ್ರಸ್ತುತ ಕವನವನ್ನು ಅವರ ಸಮಗ್ರ ಕಾವ್ಯದಿಂದ ಆರಿಸಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಪೂರ್ಣಗೊಳಿಸಿ. 1. ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಇರಬೇಕು. ಆಯ್ಕೆಗಳು: ಗುರಿ, ಆಸೆ, ಬಯಕೆ, ಉತ್ಸಾಹ. ಸರಿಯಾದ ಆಯ್ಕೆ ಗುರಿ. ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಗುರಿ ಇರಬೇಕು. 2. ಜೀವನದಲ್ಲಿ ಗಾಳಿ ಬಂದೊಡೆ ತಿರುಗುವುದು ಡ್ಯಾಶ್. ಆಯ್ಕೆಗಳು: ಸಿರಿತನ, ಬಡತನ, ಹೇಡಿತನ, ಧೀರತನ. ಸರಿಯಾದ ಆಯ್ಕೆ ಹೇಡಿತನ. ಜೀವನದಲ್ಲಿ ಗಾಳಿ ಬಂದೊಡೆ ತಿರುಗುವುದು ಹೇಡಿತನ. 3. ಅಡಿಗಾರಿಗೆ ಕಬೀರ್ ಸನ್ಮಾನ್ ಪ್ರಶಸ್ತಿಯನ್ನು ಡ್ಯಾಶ್ ರಾಜ್ಯ ನೀಡಿತು. ಆಯ್ಕೆಗಳು: ಕರ್ನಾಟಕ, ಕೇರಳ, ಮಧ್ಯಪ್ರದೇಶ, ತಮಿಳುನಾಡು. ಸರಿಯಾದ ಆಯ್ಕೆ 3, ಮಧ್ಯಪ್ರದೇಶ. ಅಡಿಗಾರಿಗೆ ಕಬೀರ್ ಸನ್ಮಾನ್ ಪ್ರಶಸ್ತಿಯನ್ನು ಮಧ್ಯಪ್ರದೇಶ ರಾಜ್ಯ ನೀಡಿತು. 4. ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ. ಆಯ್ಕೆಗಳು: ತತ್ಪುರುಷ, ದ್ವಿಗು, ಬಹುವ್ರೀಹಿ, ಕರ್ಮಧಾರೆಯ. ಸರಿಯಾದ ಆಯ್ಕೆ ಕರ್ಮಧಾರೆಯ. ಹೆಗ್ಗುರಿ ಇದು ಕರ್ಮಧಾರೆಯ ಸಮಾಸವಾಗಿದೆ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಉತ್ತರ: ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಿದರೆ ನೆಲೆ ಇರದೆ ತೊಳಲಬೇಕಾಗುತ್ತದೆ. ಪ್ರಶ್ನೆ 2, ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ಉತ್ತರ: ನಮ್ಮ ದುಡಿಮೆಯ ಹೂವು ಫಲಿಸುವುದು ಗುರಿ ಇದ್ದಾಗ. ಪ್ರಶ್ನೆ 3, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ಉತ್ತರ: ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಹಿಡಿದ ಕೆಲಸವನ್ನು ಕೊನೆಯವರೆಗೆ ಮುಟ್ಟಿಸುವುದು. ಪ್ರಶ್ನೆ ಸಂಖ್ಯೆ 4, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಉತ್ತರ: ಅಡಿಗರು ಹಗಲಿರುಳು ಒಂದೇ ಹೆಗ್ಗುರಿಗೆ ಹೋರಾಡಬೇಕೆಂದು ಹೇಳುತ್ತಾರೆ. ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆ? ಉತ್ತರ: ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು. ಏಕೆಂದರೆ ಕೆಸರಿನಲ್ಲಿದ್ದರೂ ಕಮಲ ಕೆಳಗಿನ ಕೆಸರನ್ನು ನೋಡದೆ ಆಕಾಶವನ್ನು ನೋಡಿ ಅಲ್ಲಿ ಹೊಳೆಯುವ ಸೂರ್ಯನ ಕಿರಣಗಳಿಂದ ಅರಳಿ ಸಂತೋಷ ಸಡಗರಪಟ್ಟು ವಿಜೃಂಭಿಸುತ್ತದೆ. ಅದೇ ರೀತಿಯಾಗಿ ಮಾನವನು ಜೀವನದಲ್ಲಿ ಅತ್ಯುನ್ನತವಾದ ಉತ್ಕೃಷ್ಟವಾದ ಗುರಿಯನ್ನು ಹೊಂದಿ ಗುರಿಯನ್ನು ಸಾಧಿಸುವಲ್ಲಿ ಹಗಲಿರುಳು ಪ್ರಯತ್ನಿಸಬೇಕು. ಪ್ರಶ್ನೆ 2, ಅಡಿಗರು ಯಾವುದನ್ನು ಏಡಿತನ ಹಾಗೂ ಎಂಟತನ ಎಂದು ಕರೆದಿದ್ದಾರೆ? ಉತ್ತರ, ಗಾಳಿ ಬಂದ ಕಡೆಗೆ ತಿರುಗುವುದು ಏಡಿತನ, ದಾಳಿ ಬಂದ ಕೂಡಲೇ ಶರಣಾಗುವುದು ಎಂಟತನ ಎಂದು ಅಡಿಗರು ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು ಏಕೆ? ಉತ್ತರ, ಬಿಲ್ಲಿನಲ್ಲಿ ತೊಡುವ ಬಾಣಕ್ಕೆ ಅನೇಕ ಗುರಿಗಳಿರುವುದಿಲ್ಲ, ದೇಹದಲ್ಲಿ ಎರಡು ಆತ್ಮಗಳಿರುವುದಿಲ್ಲ. ಅದರಂತೆ ಒಂದು ಬದುಕಿಗೆ ಹಲವು ಗುರಿಗಳಿರದೆ ಒಂದೇ ದೊಡ್ಡ ಗುರಿಯನ್ನಿರಿಸಿಕೊಳ್ಳಬೇಕು. ಪ್ರಶ್ನೆ 4, ಜೀವನದಲ್ಲಿ ಒಂದೇ ಗುರಿ ಇರಬೇಕು ಎಂಬುದಕ್ಕೆ ಅಡಿಗರು ನೀಡುವ ನಿದರ್ಶನಗಳ್ಯಾವುವು? ಉತ್ತರ, ಒಂದು ಬಾಣಕ್ಕೆ ಒಂದೇ ಗುರಿ ಇರುತ್ತದೆಯೇ ಹೊರತು ಹಲವು ಗುರಿಗಳು ಇರುವುದಿಲ್ಲ. ದೇಹದಲ್ಲಿ ಒಂದೇ ಆತ್ಮವಿರುತ್ತದೆ ಹೊರತು ಎರಡು ಆತ್ಮಗಳು ಇರುವುದಿಲ್ಲ. ಅಂತೆಯೇ ಒಂದು ಜೀವನಕ್ಕೆ ಹಲವು ಸಾಧ್ಯಗಳು ಏಕೆ? ಬದಲಾಗಿ ಒಂದೇ ಹೆಗ್ಗುರಿಗೆ ಹಗಲಿರುಳು ಹೋರಾಡಬೇಕು ಎಂದು ಕವಿ ನಿದರ್ಶನಗಳನ್ನು ನೀಡಿದ್ದಾರೆ. ಮುಖ್ಯ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕವಾಗುತ್ತದೆ? ಉತ್ತರ, ಕಮಲವು ಕೆಸರಿನಲ್ಲಿ ಹುಟ್ಟಿ ಬೆಳೆಯುತ್ತದೆ. ಅದರ ದೃಷ್ಟಿ ಆಕಾಶದತ್ತ ಇರುತ್ತದೆ. ಅಲ್ಲಿರುವ ಸೂರ್ಯನ ಕಿರಣಗಳನ್ನು ಕಂಡು ವಿಜೃಂಭಿಸುವ ಬಯಕೆ ಅದರದ್ದು. ಅದರ ಹಾಗೆಯೇ ಜೀವಿಯು ಜೀವನದ ಸಫಲತೆಗಾಗಿ ಒಂದೇ ಗುರಿಯನ್ನಿರಿಸಿಕೊಂಡು ದುಡಿಯಬೇಕು. ಆಗ ಜೀವನ ಸಾರ್ಥಕವಾಗುತ್ತದೆ. ಏಡಿತನ ಎಂಟತನಗಳನ್ನು ಕೈಬಿಡಬೇಕು. ಪೌರುಷವನ್ನು ಸಾಧಿಸಿಕೊಳ್ಳಬೇಕು. ಒಳ್ಳೆಯ ದಾರಿಯಲ್ಲಿ ಮುಂದುವರಿಯಬೇಕು. ನಾನಾ ಗುರಿಗಳಿಗೆ ಮನಸ್ಸನ್ನು ಒಡ್ಡದೆ ಒಂದು ಹಿರಿಯ ಗುರಿಯನ್ನು ಇರಿಸಿಕೊಂಡು ಹಗಲು ರಾತ್ರಿ ಅದರ ಸಾಧನೆಗಾಗಿ ಶ್ರಮಿಸಬೇಕು. ಸುಖ ಸಂತಸಗಳನ್ನು ನೀಡುವ, ಪರರಿಗೆ ಒಳಿತನ್ನುಂಟು ಮಾಡುವ ಗುರಿಯಲ್ಲಿರಬೇಕು. ಹಾಗೂ ಮನುಷ್ಯನಲ್ಲಿಯೇ ದೇವರನ್ನು ಕಾಣುವ, ಭೂಮಿಯಲ್ಲಿಯೇ ದೇವಲೋಕದ ಸುಖವನ್ನು ಅನುಭವಿಸುವ, ಪರರ ಒಳಿತಿಗಾಗಿಯೇ ಶ್ರಮಿಸುವ ಜೀವನ ಸಾರ್ಥಕವಾಗುತ್ತದೆ ಎಂದು ಅಡಿಗರು ಭಾವಿಸುತ್ತಾರೆ. ಪ್ರಶ್ನೆ ಸಂಖ್ಯೆ 2, ಗುರಿ ಪದ್ಯದ ಸಾರಾಂಶ ಬರೆಯಿರಿ. ಉತ್ತರ, ಮನುಷ್ಯನ ಬದುಕೆಂದರೆ ಕೈಗೂಡದ ಆಸೆಗಳಿಗೆ ಮನಸ್ಸಿಟ್ಟು ನೆಲೆಗೆಟ್ಟು ಅಲೆದಾಡುವುದಲ್ಲ. ಬದುಕಿಗೆ ಗೊತ್ತಾದ ಗುರಿ ಇರಬೇಕು. ಆಗ ಅವನ ದಿನದ ದುಡಿಮೆಯ ಫಲ ದೊರೆಯುತ್ತದೆ. ತಾವರೆಯು ಕೆಸರಿನಲ್ಲಿದ್ದರೂ ಆಕಾಶದತ್ತ ನೋಡುತ್ತದೆ, ಸೂರ್ಯನ ಕಿರಣಗಳನ್ನು ಕಂಡು ವಿಜೃಂಭಿಸುತ್ತದೆ. ಹಾಗೆಯೇ ಮಾನವ ಜನ್ಮದ ಸಫಲತೆಗಾಗಿ ಒಂದು ಗುರಿಯನ್ನು ಇರಿಸಿಕೊಳ್ಳಬೇಕು. ಗಾಳಿ ಬೀಸಿದತ್ತ ತಿರುಗುವ ಅಂಜಿಕೆ ಸ್ವಭಾವ, ಮುತ್ತಿಗೆ ಹಾಕಿದಾಗ ತಲೆಬಾಗುವ.
ಸ್ವಭಾವಗಳನ್ನು ಕೈಬಿಡಬೇಕು. ಒಳ್ಳೆಯ ದಾರಿಯಲ್ಲಿಯೇ ಕೊನೆಗಾಲದವರೆಗೂ ನಡೆಯಬೇಕು. ಪೌರುಷದ ಪ್ರವಾಹದಲ್ಲಿಯೇ ಜೀವನವನ್ನು ನೂಕಬೇಕು. ಒಂದು ಬಾಣಕ್ಕೆ ಅನೇಕ ಗುರಿಗಳಿರುವುದಿಲ್ಲ. ಒಂದು ದೇಹದಲ್ಲಿ ಎರಡು ಆತ್ಮಗಳಿರುವುದಿಲ್ಲ. ಹಾಗೆಯೇ ಒಂದು ಬದುಕಿಗೆ ಹಲವು ಗುರಿಗಳು ಏಕೆ ಬೇಕು? ಒಂದೇ ದೊಡ್ಡ ಗುರಿಗಾಗಿ ಹಗಲು ರಾತ್ರಿ ಶ್ರಮ ಪಡಬೇಕು. ಮನುಷ್ಯನಲ್ಲಿಯೇ ಭಗವಂತನನ್ನು ಕಾಣಬೇಕು. ಈ ಭೂಮಿಯಲ್ಲಿಯೇ ದೇವಲೋಕದ ಸುಖವನ್ನು ಅನುಭವಿಸಬೇಕು. ಬೇರೆಯವರ ಒಳಿತಿಗಾಗಿ ಶ್ರಮಿಸುವುದೇ ಬದುಕೆನಿಸಬೇಕು ಎಂಬುದು ಗುರಿ ಪದ್ಯದ ಸಾರಾಂಶ. ಮುಖ್ಯ ಪ್ರಶ್ನೆ 5, ಸಂದರ್ಭದೊಡನೆ ವಿವರಿಸಿರಿ. ವಾಕ್ಯ 1, ದಾಳಿ ಬಂದೊಡನೆ ಶರಣೆಂಬೆ ಎಂಟನವು. ಆಯ್ಕೆ. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗರ ಸಮಗ್ರ ಕಾವ್ಯ ಎಂಬ ಕೃತಿಯಿಂದ ಆಯ್ದ ಗುರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯನು ಹೇಗೆ ಇರಬಾರದು ಎನ್ನುವುದನ್ನು ಈ ಹೇಳಿಕೆಯ ಮೂಲಕ ಕವಿ ತಿಳಿಸಿದ್ದಾರೆ. ಮನುಷ್ಯನ ಜೀವನದಲ್ಲಿ ಕಷ್ಟ, ಅಡ್ಡಿ, ಆತಂಕಗಳು ಬರುವುದು ಸಹಜ. ಹಾಗೆ ಅವು ಬಂದಾಗ ಹೆದರಿ ಅವಕ್ಕೆ ತಲೆಬಾಗಿ ಮಾಡುವ ಕೆಲಸಗಳನ್ನು ಕೈ ಬಿಡುವುದು ಅವನ ಷಂಡತನವೆನಿಸುತ್ತದೆ. ಹಾಗೆ ಹೆದರಿ ಹಿಂಜರಿಯಬಾರದು, ಎದೆಗುಟ್ಟು ಮುನ್ನಡೆಯಬೇಕು. ಗುರಿ ಸಾಧನೆಯಲ್ಲಿ ಎಂಟನಕ್ಕೆ ಅವಕಾಶ ನೀಡಬಾರದು ಎಂದು ನಿಖರವಾಗಿ ಹೇಳಲಾಗಿದೆ. ಸ್ವಾರಸ್ಯ: ಗುರಿ ಮನುಷ್ಯನಿಗೆ ಅವಶ್ಯಕವಾಗಿರುತ್ತದೆ. ಗುರಿಯಂತೆ ಬಾಳನ್ನು ನಡೆಸಿಕೊಂಡು ಹೋಗಬೇಕೇ ವಿನಃ ಬಾಳಿಗನುಸಾರ ಗುರಿಯನ್ನು ಆಗಾಗ್ಗೆ ಬದಲಿಸಬಾರದು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ವಾಕ್ಯ 2, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಆಯ್ಕೆ. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗರ ಸಮಗ್ರ ಕಾವ್ಯ ಎಂಬ ಕೃತಿಯಿಂದ ಆಯ್ದ ಗುರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಒಂದು ಬಾಣಕ್ಕೆ ಒಂದೇ ಗುರಿ ಇರುವಂತೆ, ಒಂದು ದೇಹದೊಳಗೆ ಒಂದೇ ಆತ್ಮವು ಇರುವ ಹಾಗೆ ಈ ಜೀವನದಲ್ಲಿ ಅವಕಾಶವು ಒಂದೇ ಬಾರಿ ಸಿಗುತ್ತದೆ. ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು ಎಂದು ತಿಳಿಸುತ್ತಾ ಈ ಮಾತನ್ನು ಕವಿಯು ಹೇಳಿದ್ದಾರೆ. ಒಂದೇ ಹೆಗ್ಗುರಿಯ ಸಾಧನೆಗಾಗಿ ಹಗಲಿರುಳು ಹೋರಾಡಬೇಕೆಂದು ಕವಿಗಳು ತಿಳಿಸಿದ್ದಾರೆ. ಸ್ವಾರಸ್ಯ: ಇರುವ ಒಂದು ಜೀವಕ್ಕೆ ಒಂದೇ ಗುರಿ ಸಾಕು. ಆ ಗುರಿಯ ಸಾಧನೆಗೆ ಹಗಲಿರುಳು ದುಡಿಯಬೇಕು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ವಾಕ್ಯ 3, ಪರಹಿತಕ್ಕೆ ಬಳಲುತ್ತಿರಲದುವೆ ಜೀವನವು. ಆಯ್ಕೆ. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗರ ಸಮಗ್ರ ಕಾವ್ಯ ಎಂಬ ಕೃತಿಯಿಂದ ಆಯ್ದ ಗುರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯರಲ್ಲಿಯೇ ದೇವರನ್ನು ಕಾಣಬೇಕು. ಈ ಭೂಮಿಯಲ್ಲೇ ಸ್ವರ್ಗ ಸುಖವನ್ನು ಅನುಭವಿಸಬೇಕು. ಪರರ ಹಿತಕ್ಕಾಗಿ ಅನುದಿನವೂ ಶ್ರಮಿಸಬೇಕು. ಹೀಗೆ ಬದುಕುವುದೇ ಜೀವನವೆನಿಸುತ್ತದೆ. ಹೀಗೆಂದು ಕವಿ ಮಾನವನ ಜೀವನದ ಸಾರ್ಥಕತೆಯನ್ನು ವಿವರಿಸಿದ್ದಾರೆ. ಸ್ವಾರಸ್ಯ: ಸ್ವಾರ್ಥತನ ತೊರೆದು ಪರಹಿತಕ್ಕೆ ದುಡಿಯಬೇಕು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ.
ಅಳಿಯಾಸೆ, ಅಳಿ ಪ್ಲಸ್ ಆಸೆ ಯಕಾರಾಗಮ ಸಂಧಿ. ದೇಹದೊಳಾತ್ಮ, ದೇಹದೊಳು ಪ್ಲಸ್ ಆತ್ಮ ಲೋಪಸಂಧಿ. ಜೀವನಕ್ಕೇಕೆ, ಜೀವನಕ್ಕೆ ಪ್ಲಸ್ ಏಕೆ ಲೋಪಸಂಧಿ. ಹಿಡಿದೊಳ್ದಾರಿ, ಹಿಡಿದ ಪ್ಲಸ್ ಒಳರಿ ಲೋಪಸಂಧಿ. ಹಗಲಿರುಳು, ಹಗಲು ಪ್ಲಸ್ ಇರುಳು ಲೋಪಸಂಧಿ. ಶರಣೆಂಬೆ, ಶರಣು ಪ್ಲಸ್ ಎಂಬೆ ಲೋಪಸಂಧಿ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಧ್ಯೇಯ ಸ್ವಂತ ವಾಕ್ಯ. ನನ್ನ ಧ್ಯೇಯ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸುವುದಾಗಿದೆ. ಪರಹಿತ ಸ್ವಂತ ವಾಕ್ಯ. ಯಾರು ಪರಹಿತಕ್ಕಾಗಿ ಕೆಲಸ ಮಾಡುತ್ತಾರೋ ಅವರನ್ನು ಜನರು ಯಾವಾಗಲೂ ನೆನಪಿಸಿಕೊಳ್ಳುತ್ತಾರೆ ಎಂದು ನಮ್ಮ ಶಿಕ್ಷಕರು ಹೇಳುತ್ತಾರೆ. ಗೈಮೆ ಸ್ವಂತ ವಾಕ್ಯ. ನಾನು ನನ್ನ ಗೈಮೆಯ ಒಂದು ಭಾಗವನ್ನು ಸಮಾಜ ಸೇವೆಗೆ ಮೀಸಲಿಡುತ್ತೇನೆ. ಮೈಸಿರಿ ಸ್ವಂತ ವಾಕ್ಯ. ಮೈಸಿರಿಗಾಗಿಯೇ ತೊಳಲಾಡಬಾರದು ಎಂದು ನಮ್ಮ ಅಜ್ಜಿ ಹೇಳುತ್ತಾರೆ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಆಸೆ ನಿರಾಸೆ, ಪರಹಿತ ಸ್ವಹಿತ, ಇರುಳು ಹಗಲು, ಏಡಿ ಧೈರ್ಯಶಾಲಿ. ಚಟುವಟಿಕೆ. ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಪದ್ಯಭಾಗ 1, ಪದ್ಯಭಾಗ 2. ಪ್ರಶ್ನೆ 2, ನನ್ನ ಜೀವನದ ಗುರಿ ಈ ವಿಷಯದ ಕುರಿತು ಪ್ರಬಂಧ ಬರೆಯಿರಿ. ಪ್ರಬಂಧ. ನನ್ನ ಜೀವನದಲ್ಲಿ ನಾನು ಏನಾಗಬೇಕು ಎಂದು ಚಿಕ್ಕಂದಿನಿಂದಲೂ ಯೋಚಿಸುತ್ತಿದ್ದೇನೆ. ನನ್ನ ತಂದೆ ತಾಯಿ ಮತ್ತು ಶಿಕ್ಷಕರು ನನಗೆ ಸದಾ ಒಳ್ಳೆಯ ಮಾರ್ಗದರ್ಶನ ನೀಡಿದ್ದಾರೆ. ನಾನು ಬೆಳೆದು ಒಳ್ಳೆಯ ವಿದ್ಯಾವಂತಳಾಗಿ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕೆಂದು ನನ್ನ ಮನಸ್ಸಿನಲ್ಲಿ ಆಸೆ ಇದೆ. ಇದಕ್ಕಾಗಿ ನಾನು ವೈದ್ಯೆ ಆಗಬೇಕೆಂದು ನಿರ್ಧರಿಸಿದ್ದೇನೆ. ನಾನು ವೈದ್ಯೆ ಆಗಲು ಕಾರಣವಿದೆ. ನಮ್ಮ ಹಳ್ಳಿಯಲ್ಲಿ ಅನೇಕ ಜನರು ಕಾಯಿಲೆಗಳಿಂದ ಬಳಲುತ್ತಿರುವುದನ್ನು ನೋಡಿದ್ದೇನೆ. ಆದರೆ ಸರಿಯಾದ ಚಿಕಿತ್ಸೆ ಸಿಗದೆ ಅವರು ನೋವನ್ನು ಅನುಭವಿಸುವುದನ್ನು ಕಂಡು ನನಗೆ ತುಂಬಾ ದುಃಖವಾಗುತ್ತದೆ. ವೈದ್ಯೆಯಾಗಿ ನಾನು ಕಷ್ಟದಲ್ಲಿರುವ ಜನರ ನೋವನ್ನು ಕಡಿಮೆ ಮಾಡಬಲ್ಲೆ. ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ನೀಡಿ ಅವರ ಮುಖದಲ್ಲಿ ನಗು ತರಲು ನನಗೆ ಸಾಧ್ಯವಾಗುತ್ತದೆ ಎಂದು ನಾನು ನಂಬಿದ್ದೇನೆ. ಇದು ನನಗೆ ತುಂಬಾ ಸಂತೋಷ ತರುವ ವಿಷಯ. ನನ್ನ ಗುರಿ ತಲುಪಲು ನಾನು ಪ್ರತಿದಿನ ಕಷ್ಟಪಟ್ಟು ಓದುತ್ತಿದ್ದೇನೆ. ನಾನು ವಿಜ್ಞಾನ ಮತ್ತು ಜೀವಶಾಸ್ತ್ರ ವಿಷಯಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸುತ್ತೇನೆ. ನನ್ನ ಈ ಗುರಿ ಕೇವಲ ಒಂದು ಕನಸಲ್ಲ, ಅದನ್ನು ನನಸು ಮಾಡಿಕೊಳ್ಳಲು ನಾನು ಕಠಿಣ ಪರಿಶ್ರಮ ಪಡುತ್ತೇನೆ. ನನ್ನ ಕನಸು ನನಸಾಗಲು ನನ್ನ ತಂದೆ ತಾಯಿ, ಗುರುಗಳು ಮತ್ತು ದೇವರಿಂದ ಆಶೀರ್ವಾದ ಸದಾ ಇರುತ್ತದೆ ಎಂದು ನಂಬಿದ್ದೇನೆ. ಜೀವನದಲ್ಲಿ ಗುರಿ ಇಟ್ಟುಕೊಂಡು ಅದನ್ನು ತಲುಪಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರೆ ಯಾವುದೂ ಅಸಾಧ್ಯವಿಲ್ಲ. ಆದ್ದರಿಂದ ನಾವೆಲ್ಲರೂ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲು ಒಂದು ಗುರಿಯನ್ನು ಹೊಂದೋಣ.